ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿದ್ದೀವಿ ರೈತರ ಪ್ರಪ್ರಥಮ ವಾರದ ಸಂತೆ. ಇದು ನಮ್ಮ ಮೈಸೂರಿನ ಪಾರಂಪರಿಕ ಕಟ್ಟಡವಾದ ಕಾಡಾ ಆಫೀಸ್ನಲ್ಲಿ ಸತತವಾಗಿ ಹತ್ತು ವರ್ಷಗಳಿಂದ ಸುದೀರ್ಘವಾಗಿ ನಡೆದುಕೊಂಡು ಬರ್ತಾ ಇದೆ. ಸೊ ಈ ಸಂತೆಯಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಸೊ ನಮಸ್ಕಾರ ಸರ್, ಈ ಸಂತೆಯಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ಒಂದು ಸಣ್ಣ ವಿವರಣೆಯನ್ನು ಕೊಡಿ.
ಗಾಣದಿಂದ ತೆಗೆದಂಥ ಎಣ್ಣೆಗಳು ಮತ್ತು ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರೋಂಥ ಆರು ವಿಧವಾದಂಥ ಸಾಬೂನುಗಳಿದೆ. ಮತ್ತು ನಮ್ಮ ಪೂರ್ವಜರು ಉಪಯೋಗಿಸ್ತಿದ್ದಂಥ ಪಾರಂಪರಿಕ ಹಲ್ಪುಡಿ ಮತ್ತು ಗಿಡಮೂಲಿಕೆಗಳು, ಮಕ್ಕಳ ಹಲ್ಪುಡಿ ಇದೆ. ಬಿದಿರಿನಿಂದ ತಯಾರಾಗಿರೋಂಥ ಟೂತ್ ಬ್ರಷ್ ಇದೆ. ಈ ಸಿರಿಧಾನ್ಯದಿಂದ ಮೌಲ್ಯವರ್ಧನೆ ಮಾಡಿರೋಂಥ ಅವಲಕ್ಕಿಗಳು ಸಿಗುತ್ತೆ. ಮತ್ತು ಗಾಣದ ಎಣ್ಣೆಗಳಿದೆ. ಮತ್ತು ನ ಶುದ್ಧ ಜೇನುತುಪ್ಪಗಳಿದೆ. ಮತ್ತು ಔಷಧರಹಿತವಾದಂಥ ಚಿಕಿತ್ಸೆಯನ್ನು ಕೊಡೋಂಥವ್ರು. ಇದು ಸಾವಯವದಲ್ಲಿ ಬೆಳೆದಂಥ ಪರಂಗಿ ಇದೆ, ಹಣ್ಣು ತರಕಾರಿಗಳು ಮತ್ತು ಹಸುವಿನ ತುಪ್ಪ ಇದೆ. ಈ ಪ್ರಿಸರ್ವೇಟಿವ್ ಇಲ್ಲದೇ ಇರೋಂಥ ಉಪ್ಪಿನಕಾಯಿಗಳಿದೆ. ಎಲ್ಲ ಸಿರಿಧಾನ್ಯಗಳಿಂದ ಮಾಡಿರೋಂಥ ಹಿಟ್ಟುಗಳು, ದೇಸಿ ತುಳಸಿ ಸಣ್ಣ ಅಂತ ಹೇಳ್ತಾರೆ, ಅದೇ ಅದೇ ರೀತಿ ಇದು ಕೆಂಪಕ್ಕಿ. ದೇಸಿ ತಳಿಯ ಬೀಜದಿಂದ ತಯಾರು ಮಾಡಿರೋಂಥ ಅಕ್ಕಿಗಳಿರ್ಬೋದು, ಸಿರಿಧಾನ್ಯದಿಂದ ಮಾಡಿರೋಂಥ ಲಡ್ಡು ಇದೆ, ತರಕಾರಿಗಳಿದೆ, ಸೊಪ್ಪುಗಳಿದೆ. ಅಣಬೆ ತಯಾರು ಮಾಡಿ ಅದರಿಂದ ಬಿಸ್ಕೆಟ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ. ದರ್ಶನಂ ಪಾಪನಾಶನಂ ಸ ಸ್ಪರ್ಶನಂ ಪುಣ್ಯ ವಿಶೇಷಂ ಅಂತ ಇಲ್ಲಿ ಚಟ್ನಿ ಪುಡಿಗಳು, ವೈವಿಧ್ಯವಾದಂಥ ಚಟ್ನಿ ಪುಡಿ, ಉಪ್ಪಿನಕಾಯಿ ಇವುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಆಹಾರವೇ ಆರೋಗ್ಯ. ಆದ್ದರಿಂದ ದಯವಿಟ್ಟು ಇಂಥ ವಿಶೇಷವಾದಂಥ ಸಂತೆಯನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ.
ಸೊ ನೋಡಿದ್ರಲ್ಲ ಈ ಸಂತೆಯಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ. ನೀವು ನೇರವಾಗಿ ರೈತರಿಂದ ಸಾವಯವ ಪದಾರ್ಥಗಳನ್ನು ಖರೀದಿಸಬೇಕು ಅನ್ಕೊಂಡಿದ್ರೆ, ಹಾಗಿದ್ರೆ ಪ್ರತಿ ಭಾನುವಾರ ನಮ್ಮ ಮೈಸೂರಿನ ಕಾಡಾ ಆಫೀಸಲ್ಲಿ ಎಲ್ಲ ತರಹದ ಸಾವಯವ ಪದಾರ್ಥಗಳು ದೊರಕುತ್ತದೆ. ಸೊ ನೀವು ಸಾವಯವ ಪದಾರ್ಥಗಳನ್ನು ಬಂದು ಖರೀದಿಸಿ ಸಾವಯವ ಪದ್ಧತಿಯನ್ನು ಪ್ರೋತ್ಸಾಹಿಸಿ.